ನಮಸ್ಕಾರ, ನನ್ನ ಹೆಸರು ಉಮೇಶ್ ಬಾಬು ಅಂತ. ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿಯಾಗಿ ಅಧ್ಯಕ್ಷರಾಗಿ ನಮ್ಮ ಕ ಕರ್ನಾಟಕ ಸರ್ಕಾರದ ವತಿಯಿಂದ ನಮ್ಮ ನೇಮಕ ಮಾಡಿದ್ದಾರೆ. ನಮ್ಮ ಗಾಂಧಿನಗರ ವಿಧಾನಸಭಾ ಕ್ಷೇತ್ರಕ್ಕೆ ಜನಪ್ರತಿನಿಧಿಯಾಗಿ ಸನ್ಮಾನ್ಯ ಶ್ರೀ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಪ್ರತಿನಿಧಿಸಿದ ಕ್ಷೇತ್ರ ಅದು. ಹಾಗೆ ಐದು ಗ್ಯಾರಂಟಿಗಳು ನಮ್ಮಲ್ಲಿ ಆಗಲೇ ಪ್ರತಿ ತಿಂಗಳು ಎರಡೆರಡು ಸಭೆ ನಡೆಸಿ ಸದಸ್ಯರುಗಳ ಜೊತೆ ಎಲ್ಲ ರೇಷನ್ ಡಿಪೋಗಳಿಗೂ ವಿಸಿಟ್ ಮಾಡ್ತಾ ಇದ್ದೀರಿ. ಆಮೇಲೆ ಅಲ್ಲೆಲ್ಲ ನಮ್ಗೆ ಅನುಭವ ಆಗಿದೆ ಏನಂದ್ರೆ, ನಮ್ಮ ಕ್ಷೇತ್ರದ ಬಡವರು ಮತ್ತು ಮಧ್ಯಮ ವರ್ಗದವರು ಜಾಸ್ತಿ ಇದ್ದಾರೆ. ಆ ಕುಟುಂಬಗಳಿಗೆ ನಮ್ಮ ಪಂಚ ಗ್ಯಾರಂಟಿ ಶಕ್ತಿಯಾಗಿ ನಿಂತ್ಕೊಂಡಿದೆ ಅಂದ್ರೆ ಅದು ನಮ್ಗೆ ಹೆಮ್ಮೆ. ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವ್ರಿಗೆ ಮತ್ತು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವ್ರಿಗೆ ಮತ್ತೆ ನಮ್ಮ ಗ್ಯಾರಂಟಿ ಅಧ್ಯಕ್ಷರಾದ ರಾಜ್ಯ ಅಧ್ಯಕ್ಷರಾದ ರೇವಣ್ಣ ಸಾಹೇಬ್ರಿಗೆ ಮತ್ತು ಉಪಾಧ್ಯಕ್ಷರಾದ ಸೂರಜ್ ಅವ್ರಿಗೂ ಮತ್ತೆ ಬೆಂಗಳೂರು ಅಧ್ಯಕ್ಷರಾಗಿ ಕೃಷ್ಣಪ್ಪ ಅವ್ರಿಗೂ ನಾನು ಧನ್ಯವಾದಗಳು ಹೇಳಕ್ ಇಷ್ಟ ಇಷ್ಟಪಡ್ತೀನಿ. ಯಾಕಂದ್ರೆ ಈ ಯೋಜನೆಯಿಂದ ಆ, ನಮ್ಮಲ್ಲಿ ಒಂದು ಸುಮಾರು ಮೂವತ್ತು ಡಿಪೋಗಳಿದೆ. ಆ ಮೂವತ್ತು ಡಿಪೋಗಳಲ್ಲಿ ಆ ಎ ಪಿ ಎಲ್ ಆಗ್ಲಿ ಬಿ ಪಿ ಎಲ್ ಆಗ್ಲಿ ಮೂವತ್ಮೂರು ಸಾವಿರದ ಮುನ್ನೂರ ತೊಂಬತ್ತೆಂಟು ಕುಟುಂಬಗಳಿಗೆ ರೇಷನ್ ಕಾರ್ಡ್ ಇದೆ. ಅದರಲ್ಲಿ ಸುಮಾರು ಇಪ್ಪತ್ತೊಂಬತ್ತು ಸಾವಿರ ಕುಟುಂಬಗಳಿಗೆ ಬಿ ಪಿ ಎಲ್ ಕಾರ್ಡಲ್ಲಿ ರೇಷನ್ ಸಿಗ್ತಾ ಇದೆ. ಅಂದ್ರೆ ಅವ್ರಿಗೆ ತಿಂಗ್ ತಿಂಗಳು ತುಂಬಾ ಅದರಿಂದ ಅನುಕೂಲ ಆಗ್ತಾ ಇದೆ. ಮತ್ತೆ ಆ ಅನ್ನ ಭಾಗ್ಯದ್ದು ಇವಾಗ ಹೇಳಿದ್ನಲ್ಲ, ಆ ಕುಟುಂಬಗಳಿಗೆ ತುಂಬಾ ತುಂಬಾ ಅಂದ್ರೆ ಹೆಲ್ಪ್ ಆಗ್ತಾ ಇದೆ. ಯಾಕಂದ್ರೆ ಕಾರ್ಮಿಕರಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, ಮತ್ತೆ ಆ ದಿನಕೂಲಿಯವರು ಇದ್ದಾರೆ. ಆ ಅವ್ರಿಗೆಲ್ಲ ತುಂಬಾ ಹೆಲ್ಪ್ ಆಗ್ತಾ ಇದೆ ಅಂದ್ರೆ ನಮ್ಗೆ ಹೆಮ್ಮೆ. ಅವ್ರಿಗೆ ಹೊಟ್ಟೆ ತುಂಬಿಸ್ತಾ ಇದ್ದಾರೆ ಅಂದ್ರೆ ನಮ್ಮ ಸರ್ಕಾರಕ್ಕೆ ಒಂದು ಹೆಮ್ಮೆ ಆಗಿದೆ. ಮತ್ತೆ ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ನೋಡಕ್ ಹೋದ್ರೆ ಸುಮಾರು ನಮ್ಮ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಮೂವತ್ತ್ ಮೂರ್ ಸಾವಿರದ ಅಂದ್ರೆ ಎ ಪಿ ಎಲ್ ಆಗ್ಲಿ ಬಿ ಪಿ ಎಲ್ ಆಗ್ಲಿ ಮೂವತ್ತ್ ಮೂರ್ ಸಾವಿರದ ಮುನ್ನೂರ ತೊಂಬತ್ತೆಂಟು ಕುಟುಂಬಗಳಿಗೆ ಎರಡೆರಡು ಸಾವಿರ ರೂಪಾಯಿ ಬರ್ತಾ ಇದೆ ಅಂದ್ರೆ ಅದಕ್ಕೆ ರಾಜ್ಯ ಸರ್ಕಾರಕ್ಕೆ ಧನ್ಯವಾದಗಳು. ಅಂದ್ರೆ ನಮ್ಮ ಕ್ಷೇತ್ರಕ್ಕೆ ಆರು ಕೋಟಿ ಅರವತ್ತೇಳು ಲಕ್ಷದ ತೊಂಬತ್ತಾರು ಸಾವಿರ ರೂಪಾಯಿ ಅಂದ್ರೆ ನಮ್ಗೆ ಗಾಂಧಿನಗರ್ಗೆ ಒಂದು ಹೆಮ್ಮೆ ಆಗಿದೆ. ಆ ಕುಟುಂಬ ತಿಂಗಳಿಗೆ ಬರ್ತಾ ಇದೆ ಅಂದ್ರೆ ನಮ್ಗೊಂದು ಹೆಮ್ಮೆ. ಮತ್ತೆ ಆ ಗೃಹ ಜ್ಯೋತಿ ಗೃಹ ಜ್ಯೋತಿ ಹೇಳ್ಬೇಕಂದ್ರೆ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಐವತ್ತು ಎರಡು ಸಾ ಐವತ್ತೆರಡು ಸಾವಿರದ ಆರುನೂರ ಅರವತ್ತೇಳು ಮನೆಗಳಿಗೆ ಇದೊಂದು ಆ, ನಮ್ಮ ಗೃಹ ಜ್ಯೋತಿ ಆ, ಪಡ್ಕೋತಾ ಇದ್ದಾರೆ. ಅಂದ್ರೆ ಲೆಕ್ಕಾಚಾರ ನೋಡಿದ್ರೆ ಐವತ್ತೆರಡು ಸಾವಿರದ ಆರುನೂರ ಅರವತ್ತೇಳು ಕುಟುಂಬಗಳು, ಅಂದ್ರೆ ವಾಸ್ತವವಾಗಿ ಮನೆಗಳು ಇರತಕ್ಕಂತ ಎಲ್ಲಾರ್ಗು ಉಚಿತವಾಗಿ ಗೃಹ ಜ್ಯೋತಿ ಹೋಗ್ತಾ ಇದೆ. ಅದು ಮಿಡ್ಲ್ ಕ್ಲಾಸ್ ಇರ್ಬೋದು ಮತ್ತೆ ಬಡವರು ಇರ್ಬೋದು, ಅವ್ರಿಗೂ ಅದರಿಂದ ತುಂಬಾ ಅನುಕೂಲ ಆಗ್ತಾ ಇದೆ. ಅಂದ್ರೆ ಏನ್ ಏನ್ ಹೇಳುತ್ತೆ ಅಂದ್ರೆ ಇದೆಲ್ಲ ಆ ಗ್ಯಾರಂಟಿ ಯೋಜನೆ ಆ ಅವ್ರಿಗೆ ಇದರಿಂದ ಉಳಿತಾಯ ಆಗಿದ್ದೆಲ್ಲ ಒಂದು ಮಾತ್ರೆಗಾಗ್ಲಿ ಮತ್ತೆ ಶಿಕ್ಷಣಕ್ಕಾಗಿ ಮತ್ತೆ ಆರೋಗ್ಯಕ್ಕಾಗ್ಲಿ ಅದರಲ್ಲಿ ಬಳಸ್ಕೊತಾ ಇದ್ದಾರೆ. ಬೇರೆ ಬೇರೆ ಮತ್ತೆ ಎಮರ್ಜೆನ್ಸಿಗೆ ದುಡ್ಡಿರಲ್ಲ ಅವಾಗ ಇದನ್ನ ಇದನ್ನ ಸೇವ್ ಮಾಡ್ಕೊಂಡು ಇಟ್ಕೊಂಡ್ರು ಒಂದು ಅವರು ಮಕ್ಕಳಿಗೆ ಫೀಸ್ಗಾಗ್ಲಿ ಅದಕ್ಕೆಲ್ಲ ಅನುಕೂಲ ಆಗ್ತಾ ಇದೆ. ಅದನ್ನ ಮಾತ್ರ ಜನ ಯಾವತ್ತು ನಮ್ ಗ್ಯಾರಂಟಿ ಬಗ್ಗೆ ಕೆಟ್ಟದಾಗಿ ಹೇಳಿಲ್ಲ, ಕೆಟ್ಟದಾಗಿ ಮಾತಾಡಲ್ಲ. ಅದರಿಂದ ತುಂಬಾ ಚೆನ್ನಾಗಿದೆ, ಕೈ ಮುಗಿತಾರೆ ಎಲ್ಲಾರು, ಒಳ್ಳೇದಾಗ್ತಾ ಇದೆ ನಮ್ಗೆ ಅಂತ. ಕೆಲವರೆಲ್ಲ ಬೇರೆ ತರ ಬೇರೆ ತಿಳ್ಕೊಂಡಿದ್ದಾರೆ. ಆದ್ರೆ ನೇರವಾಗಿ ನಾವು ಮನೆ ಮನೆಗೆ ಭೇಟಿ ನೀಡಿದಾಗ ಅವ್ರ ಮನೆಗೆ ಬರ್ತಾ ಇದೆಯೋ ಇಲ್ವೋ ಅಂತ ಭೇಟಿ ಆದಾಗ ಎಲ್ಲ ನಮ್ಮ ಅಧ್ಯಕ್ಷರು ಬಂದಿದ್ರು, ಉಪಾಧ್ಯಕ್ಷರು ಬಂದಿದ್ರು, ಎಲ್ಲ ನಮ್ಮ ಅಸೆಂಬ್ಲಿಲಿ ಆ ದಿನೇಶ್ ಗುಂಡೂರಾವ್ ಸಾಹೇಬ್ರು ಸಮೇತ ನಾವು ಆ ಹೋಗಿದ್ರಿ, ಮನೆ ಮನೆಗೆ ಭೇಟಿ ಕೊಟ್ಟಿದ್ವಿ. ಅವಾಗ ಜನರಿಂದ ಒಳ್ಳೆ ಅಭಿಪ್ರಾಯ ಬಂದಿದೆ. ಅದಕ್ಕೆ ನಮ್ಮ ಗ್ಯಾರಂಟಿ ಯೋಜನೆಗೆ ಶಕ್ತಿಯಾಗಿರುತ್ತೆ, ಶಕ್ತಿಯಾಗಿ ಜನಕ್ಕೆ ಅನುಕೂಲ ಆಗ್ತಾ ಇದೆ. ಮತ್ತೆ ನಮ್ಮ ಕಾರ್ಮಿಕರು ಹೇಳ್ದೆ, ಬಸ್ನಲ್ಲಿ ಅವರು ಬತ್ತಿ ಮಾರೋರು ಬೇರೆ ಎಲ್ಲ ಬಸ್ಸಲ್ಲಿ ತಿರ್ಗ ಹೋಗ್ಬಿಟ್ಟು ಕೆಲ್ಸಕ್ಕೆ ಹೋಗಿ ಬರ್ತಾ ಇದ್ದಾರೆ, ಅದನ್ನು ಉಳಿತಾಯ ಆಗ್ತಾ ಇದೆ. ಅದನ್ನು ನಮ್ಮಲ್ಲಿ ಸಾಕಷ್ಟು ಜನ ಆ ಶಕ್ತಿ ಯೋಜನೆನು ಆ ಯೋಜನೆಯನ್ನು ಸ್ವಲ್ಪ ತುಂಬಾ ಹೆಣ್ಮಕ್ಳು ಪಡ್ಕೋತಾ ಇದ್ದಾರೆ. ಈ ಪಂಚ ಗ್ಯಾರಂಟಿ ಸದಾ ಗೆಲ್ಲುತ್ತೆ, ಗೆಲ್ಲಿಸುತ್ತೆ. ಇದಕ್ಕೆ ನಾನು ಚುನಾವಣಾಗಿರ್ತೀನಿ. ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಧನ್ಯವಾದ ಧನ್ಯವಾದಗಳನ್ನ ತಿಳಿಸಕ್ ಬಯಸ್ತೀನಿ. ನಮ್ಮ ರಾಜ್ಯ ಸರ್ಕಾರದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತೆ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತೆ ನಮ್ಮ ಆರೋಗ್ಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಸಾಹೇಬರು ಮತ್ತೆ ನಮ್ಮ ಗ್ಯಾರಂಟಿ ಯೋಜನೆ ರಾಜ್ಯಾಧ್ಯಕ್ಷರಾದ ರೇವಣ್ಣ ಸಾಹೇಬ್ರಿಗೂ ಮತ್ತೆ ಉಪಾಧ್ಯಕ್ಷರಾದ ಸೂರಜ್ ಹೆಗ್ಡೆ ಅವ್ರಿಗೂ ಮತ್ತೆ ನಮ್ಮ ಬೆಂಗಳೂರು ಜಿಲ್ಲಾ ಅಧ್ಯಕ್ಷರಾದ ಕೃಷ್ಣಪ್ಪ ಅವ್ರಿಗೂ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟ.